ಮತ್ತೆ ಕಾರ್ಯವನ್ನ ನಾನು ಮತ್ತೊಮ್ಮೆ ನಿಮಗೆ ಹೇಳ್ತೀನಿ ಮಕ್ಕಳೇ. ಹೃದಯವು ಅವರವರ ಎಡಗೈ ಮುಷ್ಟಿ ಗಾತ್ರದಷ್ಟಿರುತ್ತೆ. ಹೃದಯವು ಎರಡು ಭಾಗವಾಗಿ ನಾವು ವಿಂಗಡಣೆ ಮಾಡ್ಕೊಳ್ತೀವಿ, ಎಡಭಾಗ ಮತ್ತು ಬಲ ಗೋಳಾರ್ಧಗಳನ್ನು ನೋಡ್ಕೊಳ್ತೀವಿ. ಹೃದಯದ ಎಡಭಾಗದಲ್ಲಿ ಯಾವಾಗಲೂ ಆಮ್ಲಜನಕ ಸಹಿತ ರಕ್ತ ಇರುತ್ತೆ. ಹೃದಯದ ಬಲಭಾಗದಲ್ಲಿ ಯಾವಾಗಲೂ ಇಂಗಾಲದ ಡೈಆಕ್ಸೈಡ್ ಕೂಡಿದ ರಕ್ತ, ಅಂದ್ರೆ ಆಮ್ಲಜನಕ ರಹಿತ ರಕ್ತ ಇರುತ್ತೆ. ಓಕೆನಾ? ಉನ್ನತ ಮಟ್ಟದ ಜೀವಿಗಳಲ್ಲಿ ಮನುಷ್ಯನನ್ನ ಒಳಗೊಂಡಂತೆ ಹೃದಯವು ನಾಲ್ಕು ಕೋಣೆಗಳಿಂದ ಕೂಡಿದೆ. ಮೇಲ್ಭಾಗದ ಕೋಣೆಗಳಿಗೆ ಹೃತ್ಕರ್ಣಗಳು ಎಂದು ಹೆಸರು, ಕೆಳಭಾಗದ ಕೋಣೆಗಳಿಗೆ ಹೃತ್ಕುಕ್ಷಿಗಳು ಎಂದು ಹೆಸರು. ಅರ್ಥ ಆಗುತ್ತೆ? ಮೇಲ್ಭಾಗದ ಕೋಣೆಗಳಿಗೆ ಹೃತ್ಕರ್ಣಗಳು ಎಂದು ಹೆಸರು, ಕೆಳಭಾಗದ ಕೋಣೆಗಳಿಗೆ ಹೃತ್ಕುಕ್ಷಿಗಳು ಎಂದು ಹೆಸರು. ಓಕೆನಾ? ಹೃತ್ಕರ್ಣ ಮತ್ತು ಹೃತ್ಕುಕ್ಷಿಗಳನ್ನು ದ್ವಿದಳ ಕವಾಟ ಎಡಭಾಗದಲ್ಲಿ, ಬಲಭಾಗದಲ್ಲಿ ತ್ರಿದಳ ಕವಾಟಗಳು ಪ್ರತ್ಯೇಕ ಮಾಡ್ತವೆ. ಹೇಗೆ ಹೃದಯದ ಎಡಭಾಗ ಮತ್ತು ಬಲಭಾಗಗಳನ್ನ ಒಂದು ಸ್ನಾಯಿಕ ಪೊರೆ ಪ್ರತ್ಯೇಕಿಸುತ್ತೋ ಅದೇ ರೀತಿ ಹೃತ್ಕರ್ಣ ಮತ್ತು ಹೃತ್ಕುಕ್ಷಿಗಳನ್ನ ಕವಾಟಗಳು ಪ್ರತ್ಯೇಕಿಸ್ತವೆ. ಅರ್ಥ ಆಗುತ್ತೆ? ಈಗ ನಾವು ಒಂದೊಂದೇ ಭಾಗವನ್ನ ಕಲಿತಾ ಹೋಗೋಣ. ಹೃದಯದ ಎಡ ಹೃತ್ಕರ್ಣ ಮತ್ತು ಬಲ ಹೃತ್ಕರ್ಣಗಳು ವಿಕಸನ ಆದಾಗ, ಹೃದಯ ಸಂಕುಚನ ಮತ್ತು ವಿಕಸನ ಮಾಡ್ತಕ್ಕಂಥ ಪಂಪ್ ವಿಕಸನ ಆದಾಗ ಆಮ್ಲಜನಕ ಸಹಿತ ರಕ್ತವು ಶ್ವಾಸಕೋಶಗಳಿಂದ ಪುಪ್ಪಸಕ ಅಭಿಧಮನಿ ಅದರ ಶಾಖೆಗಳ ಮೂಲಕ ಹೃದಯದ ಎಡ ಹೃತ್ಕರ್ಣ ಭಾಗಕ್ಕೆ ಬರುತ್ತೆ. ಅದೇ ಸಂದರ್ಭದಲ್ಲಿ ದೇಹದ ಎಲ್ಲಾ ಭಾಗಗಳಿಂದ ನೀಚ ಅಭಿಧಮನಿ ಮತ್ತು ಉಚ್ಚ ಅಭಿಧಮನಿ ಅದರ ಶಾಖೆಗಳ ಮೂಲಕ ಇಂಗಾಲದ ಡೈಆಕ್ಸೈಡ್ ಮಿಶ್ರಿತ ರಕ್ತ, ಅಂದ್ರೆ ಆಮ್ಲಜನಕ ರಹಿತ ರಕ್ತ ಹೃದಯದ ಬಲ ಹೃತ್ಕರ್ಣ ಭಾಗಕ್ಕೆ ಬರುತ್ತೆ. ಆ ಸಂದರ್ಭದಲ್ಲಿ ಕೆಳಗಿನ ಕೋಣೆಗಳು ಸಂಕುಚನೆಗೆ ಒಳಗಾಗಿರ್ತವೆ. ಸಂಕುಚನ ಮತ್ತು ವಿಕಸನವನ್ನ ನಾವು ಹೃದಯದ ಬಡಿತ ಅಂತ ಕರಿತೀವಿ. ಹೃದಯದ ಬಡಿತ. ಆರೋಗ್ಯವಂತ ಮನುಷ್ಯನ ಹೃದಯದ ಬಡಿತ ಒಂದು ನಿಮಿಷಕ್ಕೆ 72 ಸಲ ಅಂತ ಹೇಳಿ ಕೌಂಟಿಂಗ್. ನೆಕ್ಸ್ಟ್, ಹೃತ್ಕರ್ಣಗಳು ಈಗ ಎರಡೂ ಭಾಗ ವಿಕಸನ ಆಗಿದೆ. ಅಂದ್ರೆ ಒಂದ್ ಕಡೆ ಆಮ್ಲಜನಕ ರಹಿತ ರಕ್ತ, ಇನ್ನೊಂದ್ ಕಡೆ ಆಮ್ಲಜನಕ ಸಹಿತ ರಕ್ತ. ಆದ್ರೂ ಮಿಶ್ರಣ ಆಗಿಲ್ಲ, ಕಾರಣ ಸ್ನಾಯಿಕ ಪೊರೆ ಪ್ರತ್ಯೇಕ ಮಾಡಿರುತ್ತೆ. ನೆಕ್ಸ್ಟ್, ಇವು ಸಂಕುಚಿಸಿದಾಗ ಇವು ಕೆಳಗಿನ ಕೋಣೆಗಳು ಹೃತ್ಕುಕ್ಷಿಗಳು ಏನಾಗ್ತವೆ? ವಿಕಸನಗೊಳ್ತವೆ. ಹೃತ್ಕರ್ಣಗಳು ಸಂಕುಚಿಸಿದಾಗ ಎಡ ಹೃತ್ಕುಕ್ಷಿಯಲ್ಲಿರ್ತಕ್ಕಂಥ ಆಮ್ಲಜನಕ ಸಹಿತ ರಕ್ತ ದ್ವಿದಳ ಕವಾಟದ ಮೂಲಕ ಎಡ ಹೃತ್ಕುಕ್ಷಿಗೆ ಬರುತ್ತೆ. ಹೃತ್ಕರ್ಣದಲ್ಲಿರ್ತಕ್ಕಂಥದ್ದು ಏನಾಗುತ್ತೆ? ಹೃತ್ಕುಕ್ಷಿಗೆ ಬರುತ್ತೆ. ಅದೇ ರೀತಿ ಬಲ ಹೃತ್ಕರ್ಣದಲ್ಲಿರ್ತಕ್ಕಂಥ ಆಮ್ಲಜನಕ ರಹಿತ ರಕ್ತ ಬಲ ಹೃತ್ಕುಕ್ಷಿಗೆ ದ್ವಿದಳ ಕವಾಟದ ಮೂಲಕ ಬಂದು ತಲುಪುತ್ತೆ. ಆಗ ಕವಾಟಗಳು ಮುಚ್ಚಲ್ಪಡ್ತವೆ. ನೆಕ್ಸ್ಟ್, ಯಾವಾಗ ಹೃತ್ಕುಕ್ಷಿಗಳು ಪುನಃ ಸಂಕುಚನೆಗೆ ಒಳಗಾದಾಗ.
ಹೃತ್ಕುಕ್ಷಿಗಳು ಸಂಕುಚನೆಗೊಳಗಾದಾಗ ಮತ್ತೆ ಮುಂದಿನ ಪ್ರಕ್ರಿಯೆ ಹಿಂದೆ ಏನಾಗಿತ್ತು ಅದೇ ತರ ಪ್ರಕ್ರಿಯೆ ಮೇಲ್ಭಾಗದಲ್ಲಿ ಆಗ್ತಾ ಇರುತ್ತೆ. ಹೃತ್ಕುಕ್ಷಿಗಳು ಸಂಕುಚಿಸಿದಾಗ ಎಡ ಹೃತ್ಕುಕ್ಷಿಯಲ್ಲಿರ್ತಕ್ಕಂಥ ಆಮ್ಲಜನಕ ಸಹಿತ ರಕ್ತವು ಮಹಾ ಅಪಧಮನಿ ಅದರ ಶಾಖೆಗಳ ಮೂಲಕ ದೇಹದ ಎಲ್ಲಾ ಭಾಗಕ್ಕೂ ಸರಬರಾಜಾಗುತ್ತೆ. ಅದೇ ಸಂದರ್ಭದಲ್ಲಿ ಬಲ ಹೃತ್ಕುಕ್ಷಿಯಲ್ಲಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ ಇಂದ ಕೂಡಿರ್ತಕ್ಕಂಥ ರಕ್ತ, ಅಂದ್ರೆ ಆಮ್ಲಜನಕ ರಹಿತ ರಕ್ತ, ಪುಪ್ಪಸಕ ಅಪಧಮನಿ ಅದರ ಶಾಖೆಗಳ ಮೂಲಕ ಶ್ವಾಸಕೋಶಗಳಿಗೆ, ಎರಡು ಶ್ವಾಸಕೋಶಗಳಿಗೆ ಸರಬರಾಜು ಆಗುತ್ತೆ. ಹೃದಯದ ಮೇಲ್ಭಾಗದ ಕೋಣೆಗಳೇನಿದಾವಲ್ಲ ಅಪಧಮನಿಗಳು ಮೃದುವಾದ ಸ್ನಾಯು ಭಿತ್ತಿಯನ್ನು ಹೊಂದಿದವೆ. ಕೆಳಭಾಗದ ಕೋಣೆಗಳು ದಪ್ಪನಾದ ಸ್ನಾಯು ಭಿತ್ತಿಯನ್ನು ಹೊಂದಿದವೆ. ಕಾರಣ, ಅಧಿಕ ಒತ್ತಡದೊಂದಿಗೆ ರಕ್ತವನ್ನು ಪಂಪ್ ಮಾಡಬೇಕಾಗಿರೋದ್ರಿಂದ ಕೆಳಗಿನ ಕೋಣೆಗಳಿಗೆ ಒತ್ತಡ ಜಾಸ್ತಿ ಇರುತ್ತೆ. ಹಾಗಾಗಿ ಅವು ಸ್ವಲ್ಪ ದಪ್ಪವಾದ ಭಿತ್ತಿಯನ್ನ ಹೊಂದಿರ್ತವೆ. ನೆಕ್ಸ್ಟ್, ಮುಂದೆ ದೇಹದ ಎಲ್ಲಾ ಭಾಗದಿಂದ ಆಮ್ಲಜನಕ ರಹಿತ ರಕ್ತವು ಉಚ್ಚಾಭಿಧಮನಿ ಮತ್ತು ನೀಚಾಭಿಧಮನಿಗಳ ಮೂಲಕ ಬಲ ಹೃತ್ಕರ್ಣ ಭಾಗಕ್ಕೆ ಬಂದಿರುತ್ತೆ. ಶ್ವಾಸಕೋಶಗಳಿಂದ ಆಮ್ಲಜನಕ ಸಹಿತ ರಕ್ತ ಪುಪ್ಪಸಕ ಅಭಿಧಮನಿ ಬರುತ್ತೆ. ಇದೇ ರೀತಿ ಪ್ರಕ್ರಿಯೆ ಹೃದಯದಲ್ಲಿ ಒಮ್ಮೆ ರಕ್ತ ಹಾದೋಯ್ತು ಅಂದ್ರೆ ಎರಡು ಬಾರಿ ಚಲಿಸುತ್ತೆ. ಒಂದನೇ ಚಲನೆ ಇಮ್ಮಡಿ ರಕ್ತ ಪರಿಚಲನೆ, ನಾವು ಒಂದನೇ ಚಲನೆ ಪುಪ್ಪಸಕ ರಕ್ತ ಪರಿಚಲನೆ ಅಂತ ಕರಿತೀವಿ. ಪುಪ್ಪಸಕ ಮೀನ್ಸ್ ಶ್ವಾಸಕೋಶ ಮತ್ತು ಹೃದಯದ ನಡುವಿನ ರಕ್ತ ಸಂಚಾರ. ಶ್ವಾಸಕೋಶ ಮತ್ತು ಹೃದಯದ ನಡುವಿನ ರಕ್ತ ಸಂಚಾರ ಪುಪ್ಪಸಕ ರಕ್ತ ಪರಿಚಲನೆ, ಪಲ್ಮನರಿ ಸರ್ಕ್ಯುಲೇಷನ್. ನೆಕ್ಸ್ಟ್ ಎರಡನೇದು ದೈಹಿಕ ರಕ್ತ ಪರಿಚಲನೆ, ಸಿಸ್ಟಮ್ಯಾಟಿಕ್ ಸರ್ಕ್ಯುಲೇಷನ್. ದೈಹಿಕ ರಕ್ತ ಪರಿಚಲನೆ ಅಂದ್ರೆ ದೇಹದ ಎಲ್ಲಾ ಭಾಗಗಳು ಮತ್ತು ಹೃದಯದ ನಡುವಿನ ರಕ್ತ ಸಂಚಾರ. ಹಾಗಾಗಿ ಮನುಷ್ಯನನ್ನ ಒಳಗೊಂಡಂತೆ, ಅಂದ್ರೆ ಉನ್ನತ ಮಟ್ಟದ ಜೀವಿಗಳಾಗಿರ್ತಕ್ಕಂಥ ಬಿಸಿ ರಕ್ತದ ಪ್ರಾಣಿಗಳಲ್ಲಿ ರಕ್ತವು ಹೃದಯವನ್ನ ಎರಡು ಬಾರಿ ಹಾದು ಹೋಗುತ್ತೆ. ಈ ರೀತಿಯ ರಕ್ತ ಪರಿಚಲನೆಗೆ ನಾವೇನಂತ ಕರಿತೀವಿ? ಇಮ್ಮಡಿ ರಕ್ತ ಪರಿಚಲನೆ, ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರಿತೀವಿ. ಇಮ್ಮಡಿ ರಕ್ತ ಪರಿಚಲನೆ ಆಗ್ಬೇಕಾದ್ರೆ ಸರ್ ಇಷ್ಟಕ್ಕೊಂದೆಲ್ಲ ಕೆಲಸ ಮಾಡ್ತಾ ಇಲ್ಲ ಹೃದಯ, ಆಯಾಸಕ್ಕೆ ಒಳಗಾಗೋದಿಲ್ವಾ? ಹೃದಯವು ಯಾವ ಸ್ನಾಯುಗಳಿಂದ ಆಗಿದೆ ಎಂಬುದನ್ನು 9ನೇ ತರಗತಿಯಲ್ಲಿ ಕಲ್ತಿದ್ವಿ. ಹೃದಯ ಸ್ನಾಯುಗಳು. ಹೃದಯದ ಸ್ನಾಯುಗಳು ಕವಾಟಗಳನ್ನ ಹೊಂದಿರ್ತವೆ, ಕವಲುಗಳನ್ನ ಹೊಂದಿರ್ತವೆ. ಕವಲುಗಳನ್ನ ಹೊಂದಿರೋದ್ರಿಂದ ಅವು ಅನೈಚ್ಛಿಕ ಸ್ನಾಯುಗಳಾಗಿವೆ. ಪಟ್ಟೆ ಸಹಿತ ಸ್ನಾಯುಗಳಂತೆ ಇದ್ದರೂ ಆದ್ರ ಅನೈಚ್ಛಿಕ ಸ್ನಾಯುಗಳು ಸುಲಭವಾಗಿ ಆಯಾಸಕ್ಕೆ ಒಳಗಾಗುವುದಿಲ್ಲ. ಹಾಗಾಗಿ ಜೀವನ ಪರ್ಯಂತ ಹೃದಯ ತನ್ನ ಕೆಲಸವನ್ನ ಮಾಡ್ತಲೇ ಇರುತ್ತೆ. ಓಕೆನಾ? ಆ ಆಯಾಸಕ್ಕೆ ಒಳಗಾಗೋದಿಲ್ಲ ಹೃದಯ, ಅದು ಜೀವನ ಪರ್ಯಂತ ಕೆಲಸ ಮಾಡ್ತಾ ಇರುತ್ತೆ. ಹಾಗಾಗಿ ನಾವು ಹೃದಯದ ಸ್ನಾಯುವನ್ನ ನಾವು ಆರೋಗ್ಯ ಇಟ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಸರ್?
ನಾವು ದೈಹಿಕವಾಗಿ ಹೃದಯವನ್ನ ಸಮೃದ್ಧವಾಗಿ ಚೆನ್ನಾಗಿಟ್ಕೋಬೇಕಾದ್ರೆ ನಾವು ವ್ಯಾಯಾಮಗಳನ್ನ ಪ್ರತಿನಿತ್ಯ ಮಾಡಲೇಬೇಕು. ನಾವು ಎಷ್ಟೇ ಕೆಲಸ ಮಾಡಿದ್ವಿ ಸರ್, ಹೊಲಕ್ಕೆ ಹೋಗಿ ಕೆಲಸ ಮಾಡ್ಕೊಂಡ್ ಬಂದೀನಿ, ನಮ್ದು ಚೆನ್ನಾಗಿದೆ ಬಾಡಿ ಅನ್ನೋಂಗಿಲ್ಲ. ನಾವು ದೇಹಕ್ಕೆ ಯೋಗಾಸನಗಳನ್ನ ಅವಶ್ಯಕವಾಗಿ ಮಾಡಲೇಬೇಕು. ಆ ಯೋಗಾಸನದಿಂದ ನಮ್ಮ ಹೃದಯದ ಆರೋಗ್ಯ ಸುಧಾರಿಸುತ್ತೆ. ಇತ್ತೀಚೆಗೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಬಹುತೇಕ ಮಂದಿ ವಯಸ್ಸಾದಂತೆ ಹೃದಯದ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಏನು ಹಾರ್ಟ್ ಅಟ್ಯಾಕ್ ಆಗಿತ್ತು, ಹೃದಯಾಘಾತ ಆಗಿತ್ತು, ಅಥವಾ ಕವಾಟದಲ್ಲಿ ಎಲ್ಲೋ ಬ್ಲಾಕ್ ಆಗಿತ್ತು, ಮೇಧಸ್ಸು ಗರಣೆಗಟ್ಟಿತ್ತು, ಆ ಕವಾಟದಲ್ಲಿ ರಕ್ತ ಬ್ಲಾಕ್ ಆಗಿತ್ತಂತೆ ಆಪರೇಷನ್ ಮಾಡಿದ್ದಾರೆ, bypass surgery, open heart surgery, ಹೃದಯ ತೆರೆದ ರಕ್ತ ಹೃದಯ ಚಿಕಿತ್ಸೆ, ಇದೆಲ್ಲ ಶಸ್ತ್ರಚಿಕಿತ್ಸೆ ಮಾಡಿರ್ತಾರೆ. ಕಾರಣ ಏನು ಅಂದ್ರೆ ನಾವು ತೆಗೆದುಕೊಳ್ತಕ್ಕಂಥ ಆಹಾರ, ಇಂಡಿಯನ್ಸ್ ಏಷ್ಯಾ ಖಂಡದಲ್ಲಿ ಹೆಚ್ಚು ಕಮ್ಮಿ ನಾವು ಇಂಡಿಯನ್ಸ್ ಏನಿದೀವಲ್ಲ ಭಾರತೀಯರು, ಅವರೆಲ್ಲ ತೆಗೆದುಕೊಳ್ತಕ್ಕಂಥ ಆಹಾರ ಕೇವಲ ಕಾರ್ಬೋಹೈಡ್ರೇಟೇ ಜಾಸ್ತಿ ಇದೆ. ಆದರೆ ವಿದೇಶಿಗರು ಪ್ರೋಟೀನ್ ಅಂಶ ಇರ್ತಕ್ಕಂಥ ಆಹಾರ ತೆಗೆದುಕೊಳ್ತಾರೆ. ಹಾಗಾಗಿ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರೋದು ವಿರಳ. ನಾವು ಕಾರ್ಬೋಹೈಡ್ರೇಟ್ ಆಹಾರವನ್ನು ಜಾಸ್ತಿ ತೆಗೆದುಕೊಳ್ಳೋದ್ರಿಂದ ನಮಗೆ ಮೇಧಸ್ಸಿನ ಶೇಖರಣೆ ಜಾಸ್ತಿ ಆಗುತ್ತೆ. ರಕ್ತದಲ್ಲಿ ಕೊಬ್ಬಿನ ಶೇಖರಣೆ ಜಾಸ್ತಿ ಆಯ್ತಂದ್ರೆ ಆ ಮೇಧಸ್ಸು ಏನಾಗುತ್ತೆ, ಬ್ಲಾಕ್ ಆಗುತ್ತೆ. ರಕ್ತನಾಳಗಳಲ್ಲಿ ಮುಂದಕ್ಕೆ ರಕ್ತವನ್ನು ಹೋಗ್ಲಿಕ್ಕೆ ಬಿಡೋದಿಲ್ಲ. ಆಗ ಬ್ಲಾಕ್ ಆದಾಗ ರಕ್ತ ಏನಾಗುತ್ತೆ, ಮಹಾಪಧಮನಿಯ ಮೂಲಕ ಮತ್ತೆ ವಾಪಸ್ ಹಿಂತಿರುಗುತ್ತೆ, ಅಧಿಕ ಒತ್ತಡವನ್ನು ಹಾಕುತ್ತೆ. ಒತ್ತಡ ಹಾಕಿದಾಗ ಅದೇನಾಗುತ್ತೆ, ಕವಲುಗಳು ಈ ಪೈಪಲ್ಲಿ ನೀರು ಹರಿತಾ ಇರ್ತಾವಪ್ಪ, ಪ್ರೆಷರ್ ಜಾಸ್ತಿ ಆಗಿರುತ್ತೆ, ಪೈಪ್ಗಳು ಏನಾಗ್ತವೆ, ಒಡ್ಕೊಂಡು ಹೋಗ್ತವೆ. ಆಗ ಆ ಆಗ್ತಕ್ಕಂಥ ರಕ್ತನಾಳಗಳಲ್ಲಿ ಉಂಟಾಗ್ತಕ್ಕಂಥ ಆ ರಂಧ್ರಗಳಿಗೆ ನಾವು ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಅಸಮರ್ಪಕವಾಗಿ ರಕ್ತ ಎಲ್ಲಿ ಅಲ್ಲಿ ಹರಿತಕ್ಕಂಥದ್ದು, ಅಥವಾ ರಕ್ತ ಹಿಂದಕ್ಕೆ ಬಂತು ಅಂದ್ರೆ ಹೃದಯಕ್ಕೆ ಹೆಚ್ಚು ಆಘಾತ ಒಳಗಾಗೋದ್ರಿಂದ ಅದು ತನ್ನ ಕೆಲಸದಲ್ಲಿ ವೈಪರೀತ್ಯವನ್ನ ಅನುಭವಿಸುತ್ತೆ. ಓಕೆನಾ? ಹಾಗಾದ್ರೆ ಹೃದಯದಿಂದ ರಕ್ತ ಸರಬರಾಜಾಗಬೇಕಾದ್ರೆ ನಮಗೆ ರಕ್ತನಾಳಗಳ ಅವಶ್ಯಕತೆ ಇರುತ್ತೆ ಅಂತ ಕಲಿತೀವಿ. ರಕ್ತನಾಳಗಳಲ್ಲಿ ನಾವು ಮೂರು ರೀತಿಯ ರಕ್ತನಾಳಗಳನ್ನ ನೋಡ್ತೀವಿ: ಅಪಧಮನಿಗಳು, ಅಭಿಧಮನಿಗಳು, ಲೋಮನಾಳಗಳು. ಅಪಧಮನಿಗಳು ಹೃದಯದಿಂದ ರಕ್ತವನ್ನು ದೇಹದ ಹೊರಗಡೆ, ಹೃದಯದಿಂದ ಹೊರಗಡೆ ಹಾಕ್ತವೆ. ಹೃದಯದಿಂದ ಶ್ವಾಸಕೋಶಗಳಿಗೆ ಹೋಗ್ತಕ್ಕಂಥದ್ದು ಪುಪ್ಪಸಕ ಅಪಧಮನಿ, ಹೃದಯದಿಂದ ದೇಹದ ಎಲ್ಲಾ ಭಾಗಕ್ಕೂ ಸರಬರಾಜು ಮಾಡ್ತಕ್ಕಂಥದ್ದು ಮಹಾ ಅಪಧಮನಿ, ಅದರ ಶಾಖೆಗಳು. ಅಭಿಧಮನಿಗಳ ಕೆಲಸ ಏನು? ಹೃದಯಕ್ಕೆ ರಕ್ತವನ್ನು ಕೊಂಡೊಯ್ಯುತ್ತವೆ. ದೇಹದ ಎಲ್ಲಾ ಭಾಗಗಳಿಂದ ನೀಚ ಮತ್ತು ಊರ್ಧ್ವ ಅಭಿಧಮನಿಗಳ ಶಾಖೆಗಳು ಬಲಹೃತ್ಕರ್ಣ ಭಾಗಕ್ಕೆ ಆಮ್ಲಜನಕ ರಹಿತ ರಕ್ತವನ್ನು ತರ್ತವೆ. ಅದೇ ರೀತಿ ಶ್ವಾಸಕೋಶಗಳಿಂದ ಪುಪ್ಪಸಕ ಅಭಿಧಮನಿಗಳು ಆಮ್ಲಜನಕ ಸಹಿತ ರಕ್ತವನ್ನ ಎಡಹೃತ್ಕರ್ಣ ಭಾಗಕ್ಕೆ ತಲುಪಿಸ್ತವೆ. ಓಕೆನಾ? ಲೋಮನಾಳಗಳೇನ್ ಕೆಲಸ ಮಾಡ್ತವೆ? ಈ ಅಪಧಮನಿ ಮತ್ತು ಅಭಿಧಮನಿಗಳಿಗೆ ಸಂಪರ್ಕ ಕೊಂಡಿಗಳಾಗ್ತವೆ. ಅಲ್ಲಿ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ನ ವಿನಿಮಯ ರಕ್ತದ ಮೂಲಕ ಆಗುತ್ತೆ. ಈ ಆಮ್ಲಜನಕ ಇದ್ದಿದ್ದು ಇಂಗಾಲ ಡೈಆಕ್ಸೈಡ್ ಯಾವಾಗ ಆಗುತ್ತೆ? ನಮ್ಮಲ್ಲಿ ಕೋಶೀಯ ಉಸಿರಾಟ ಕ್ರಿಯೆ ನಿರಂತರವಾಗಿ ನಡೀತಾ ಇರುತ್ತೆ. ಮೈಟೋಕಾಂಡ್ರಿಯಾದಲ್ಲಿ ಉಸಿರಾಟ ಕ್ರಿಯೆ ನಡೆದಾಗ ತ್ಯಾಜ್ಯ ವಸ್ತು ಇಂಗಾಲ ಡೈಆಕ್ಸೈಡ್ ಉತ್ಪತ್ತಿ ಆಗುತ್ತೆ. ಆಮ್ಲಜನಕ ಹೀರ್ಕೊಳ್ತವೆ ಜೀವಕೋಶಗಳು. ಆಮ್ಲಜನಕ ಅಂದ್ರೆ ಏನಪ್ಪ? ದೇಹಕ್ಕೆ ಪೋಷಣೆಯನ್ನ ನೀಡ್ತಕ್ಕಂಥದ್ದು.
ಆಗ ಪೋಷಣೆ ತಗೊಂಡ್ಮೇಲೆ ನಾವು ಒಂದು ಹೊಸ ವಸ್ತು ಉತ್ಪತ್ತಿ ಮಾಡಲೇಬೇಕಲ್ಲ. ಉತ್ಕರ್ಷಣೆ ಆದಾಗ ಇಂಗಾಲ ಡೈಆಕ್ಸೈಡ್ ತ್ಯಾಜ್ಯ ವಸ್ತು ಉತ್ಪತ್ತಿ ಆಗಬೇಕು. ನೀವು ಒಂದು ಯಾವ್ದಾದ್ರು ಒಂದು ಇಂಧನ ಉರಿಸಿದಾಗ ರಾಸಾಯನಿಕ ಕ್ರಿಯೆ ಸಮೀಕರಣದಲ್ಲಿ ಬರ್ಕೊಂಡಿದ್ರಿ ಇಂಗಾಲ ಡೈಆಕ್ಸೈಡ್ ನೀರು ಉತ್ಪತ್ತಿ ಆಗುತ್ತೆ ಅಂತ, ಹೌದಿಲ್ಲ? ಎಸ್. ಆ ಒಂದು ಸಮೀಕರಣದಲ್ಲಿ ನಾವು ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆ, ರಹಿತ ಉಸಿರಾಟ ಕ್ರಿಯೆಯನ್ನ ಹಿಂದಿನ ತರಗತಿಯಲ್ಲಿ ಕಲ್ತಿದ್ವಿ. ಯಾರಾದ್ರೂ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯ ಸಮೀಕರಣ ಹೇಳ್ತೀರಾ? ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆ. ಈಗ ರಕ್ತದಲ್ಲಿ ಇಂಗಾಲ ಡೈಆಕ್ಸೈಡ್ ಹೆಂಗ್ ಉಂಟಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳ್ಬೇಕಲ್ಲ. ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ಗ್ಲೂಕೋಸು ಆಮ್ಲಜನಕದ ಸಹಾಯದಿಂದ ಏನಾಗಿತ್ತು? ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನ ಚಯಾಪಚಯ ಕ್ರಿಯೆಗಳಿಗೆ ಹೀರಿಕೆ ಮಾಡಿಕೊಳ್ಳುತ್ತೆ. ತ್ಯಾಜ್ಯ ವಸ್ತುಗಳು ಮತ್ತೆ ರಕ್ತದ ಮೂಲಕ ಅಲ್ಲಿ ಮೂತ್ರಕೋಶಗಳಲ್ಲಿ ಉತ್ಪತ್ತಿಯಾಗುತ್ತೆ. ಈ ಇಂಗಾಲದ ಡೈಆಕ್ಸೈಡ್ ಏನಾಗಬೇಕು? ಈಗ ಮತ್ತೆ ರಕ್ತದ ಮೂಲಕನೇ ನಮಗೆ ಶ್ವಾಸಕೋಶಕ್ಕೆ ಹೋಗಿ ಶ್ವಾಸಕೋಶಗಳಿಂದ ಮೂಗಿನ ಮೂಲಕ ಹೊರಗಡೆ ಹೋಗುತ್ತೆ. ಆ ಪ್ರಕ್ರಿಯೆ ರಕ್ತದ ಮೂಲಕನೇ ಆಗಬೇಕಾದ್ರಿಂದ ಆ ಆಮ್ಲಜನಕ ರಹಿತ ರಕ್ತವನ್ನು ಅಭಿಧಮನಿಗಳು ಏನ್ ಮಾಡ್ತವೆ? ಮತ್ತೆ ಹೃದಯಕ್ಕೆ ಕೊಂಡೊಯ್ತವೆ. ಹಾಗಾಗಿ ಹೃದಯದಲ್ಲಿ ರಕ್ತ ಎರಡು ಬಾರಿ ಚಲನೆ ಆಗುತ್ತೆ, ಶ್ವಾಸಕೋಶ ಮತ್ತು ದೇಹದ ಎಲ್ಲ ಭಾಗಗಳು. ಈ ರೀತಿಯ ರಕ್ತ ಪರಿಚಲನೆಗೆ ನಾವೆಂತ ಕರಿತೀವಿ? ಇಮ್ಮಡಿ ರಕ್ತ ಪರಿಚಲನೆ, ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರಿತೀವಿ. ಓಕೆನಾ? ಯಾರಾದ್ರೂ ಸಮೀಕರಣ ಬ್ಯಾಲೆನ್ಸ್ ಮಾಡ್ತೀರಾ? ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯ ಸಮೀಕರಣವನ್ನ ಸರಿತೂಗಿಸಕ್ಕೆ ಪ್ರಯತ್ನ ಪಡ್ತೀರಾ? ಬನ್ನಿ ಬೇಗ ಸರಿತೂಗಿಸಿ. ಆಗಿದೆ. ಜೀರ್ಣಕ್ರಿಯೆಯ ಅಂತಿಮ ಉತ್ಪನ್ನ ಯಾವುದು? ಜೀರ್ಣಕ್ರಿಯೆಯಲ್ಲಿ ಅಭ್ಯಾಸ ಮಾಡಿದೀವಿ, ಗ್ಲೂಕೋಸ್. ನಾವು ಪರೀಕ್ಷೆಯಲ್ಲಿ ಏನ್ ಕೇಳಿದ್ವಿ ಕ್ವಶನ್? ಜೀರ್ಣಕ್ರಿಯೆಯಲ್ಲಿ ಯಾವ ಭಾಗದಲ್ಲಿ ಅಂತಿಮ ಉತ್ಪನ್ನಗಳು ಉಂಟಾಗ್ತವೆ? ಯಾವ್ಯಾವ ಅಂತಿಮ ಉತ್ಪನ್ನಗಳು? ಕಾರ್ಬೋಹೈಡ್ರೇಟ್ ಇರೋದು ಗ್ಲೂಕೋಸ್ ಆಗುತ್ತೆ, ಪ್ರೋಟೀನ್ಸ್ ಇರೋದು ಗ್ಲೂಕೋಸ್ ಆಗುತ್ತೆ, ಕೊಬ್ಬುಗಳು ಇರೋದು ಗ್ಲೂಕೋಸ್ ಆಗುತ್ತೆ. ಎಲ್ಲಿ ಅಂತ ಕೇಳಿದ್ವಿ. ಎಲ್ಲ ನೀವು ದೊಡ್ಡ ಕರುಳು, ಜಠರ, ಏನೇನೋ ಬರೆದಿದ್ರಿ ಆನ್ಸರ್. ಸಣ್ಣ ಕರುಳು, ಆ ಸಣ್ಣ ಕರುಳಿನಲ್ಲಿ ಅಂತಿಮ ಉತ್ಪನ್ನ ಗ್ಲೂಕೋಸ್ ಆಗಿರ್ತಕ್ಕಂಥದ್ದು ರಕ್ತಕ್ಕೆ ವಿನಿಮಯ ಆಗುತ್ತೆ. ಅದಕ್ಕೆ ರಕ್ತಗತವಾಗುವುದು ಅಂತ ಕರೀತಾರೆ. ರಕ್ತಕ್ಕೆ ವಿನಿಮಯ ಆಗುತ್ತೆ, ರಕ್ತಗತ ಆಗುತ್ತೆ. ಆ ರಕ್ತ ಏನಾಗುತ್ತೆ? ಗ್ಲೂಕೋಸು ಪ್ರತಿಯೊಂದು ಜೀವಕೋಶದಲ್ಲಿರ್ತಕ್ಕಂಥ ಮೈಟೋಕಾಂಡ್ರಿಯಾಗಳಿಗೆ ಸರಬರಾಜು ಆಗುತ್ತೆ. ಅಲ್ಲಿ ಉಸಿರಾಟ ಕ್ರಿಯೆ ನಡೆಯುತ್ತೆ. ಆಗ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ನೋಡಿ, ಜೀರ್ಣಕ್ರಿಯೆ, ಉಸಿರಾಟ ಕ್ರಿಯೆ, ರಕ್ತ ಪರಿಚಲನಾ ಕ್ರಿಯೆ ಮೂರು ಒಂದಕ್ಕೊಂದು ಸಂಬಂಧ ಒಂದಿದಾವಿಲ್ಲ? ಒಂದಿದಾವೆ. ನೆಕ್ಸ್ಟ್ ಬರ್ತಕ್ಕಂಥ ಕ್ರಿಯೆನೂ ಸಂಬಂಧ ಹೊಂದಿದೆ. ಯಾವ್ದದು? ಲಾಸ್ಟಿಗೆ ಒಂದು ಪ್ರೊಸೆಸ್ ಇದೆ ಈ ಅಧ್ಯಾಯದಲ್ಲಿ, ವಿಸರ್ಜನಾ ಕ್ರಿಯೆ. ಇದು ಸಾಗಾಣಿಕೆ, ರಕ್ತ ಪರಿಚಲನೆ ಸಾಗಾಣಿಕೆ. ಕೊನೆಗೆ ಬರುತ್ತೆ ನೀವು ಕ್ರಿಯೆ ಈ ಅಭ್ಯಾಸದಲ್ಲಿ ಕಲಿತೀರಾ ವಿಸರ್ಜನಾ ಕ್ರಿಯೆ. ವಿಸರ್ಜನಾ ಕ್ರಿಯೆನೂ ಸಂಬಂಧ ಇದೆ. ಯಾಕೆ? ಕೆಲಸ ಮಾಡಿದ ಮೇಲೆ ತ್ಯಾಜ್ಯ ವಸ್ತು ಉತ್ಪತ್ತಿ ಆಗ್ತವೆ. ಉತ್ಪತ್ತಿ ಹೇಗಾಗ್ತವೆ ಸರ್? ಶಾಖದ ರೂಪದಲ್ಲಿ ನಷ್ಟ ಆಗಿರುತ್ತೆ. ತ್ಯಾಜ್ಯ ವಸ್ತುಗಳು ಉತ್ಪತ್ತಿ ಆದಾಗ ಅವನ್ನ ಹೊರಗಾಗ್ತಕ್ಕಂಥ ಕ್ರಿಯೆ ವಿಸರ್ಜನೆ ಆಗಿರುತ್ತೆ. ಮೇಲ್ಮಟ್ಟದ ಜೀವಿಗಳಲ್ಲಿ ಮೂತ್ರ ವಿಸರ್ಜನೆಯನ್ನು ನಾವು ವಿಸರ್ಜನೆ ಅಂತ ಕರಿತೀವಿ. ಸಸ್ಯಗಳು ವಿಸರ್ಜನೆ ಮಾಡ್ತಕ್ಕಂಥ ಕ್ರಿಯೆ ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಆಯ್ತೇನಪ್ಪ? Yes, good.
ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಹೇಗೆ ಬಿಡುಗಡೆ ಆಯ್ತು ಎಂಬುದನ್ನ ಸಮೀಕರಣದ ಮೂಲಕ ತೋರಿಸಿದ್ದಾರೆ. ಓಕೆನಾ? ಈಗ ಯಾರಾದ್ರೂ ಒಬ್ರು ಬಂದು ನನಗೆ ಇದೇ ಹೃದಯದ ರಚನೆಯನ್ನ ಒಬ್ರು ವಿವರಣೆ ಕೊಡಿ. ಅರ್ಥ ಆಗಿದೆ? ಈಗ ನಾನು 2ರಿಂದ 3 ಬಾರಿ ಪುನರಾವರ್ತನೆ ಮಾಡಿದ್ದೀನಿ. ಹೃದಯದ ರಚನೆ ಒಬ್ರು ವಿವರಣೆ ಕೊಡಿ. ಆಮೇಲೆ ಅವ್ರ ಕಾರ್ಯ, ಯಾವ್ಯಾವ ಭಾಗಗಳು ಏನ್ ಕೆಲಸ ಮಾಡ್ತವೆ ಅವರೊಬ್ರು ಹೇಳಿ. ಇಮ್ಮಡಿ ರಕ್ತ ಪರಿಚಲನೆ ಅಂದ್ರೇನು, ಅದರ ಹಂತಗಳು ಯಾವ್ಯಾವು, ದೈಹಿಕ ರಕ್ತ ಪರಿಚಲನೆ ಮತ್ತು ಪುಪ್ಪಸಕ ರಕ್ತ ಪರಿಚಲನೆ ಅವರೊಬ್ರು ಹೇಳಿ. ಬೇಗ ಹೇಳ್ಬೇಕು ಈಗ. ಬೇಗ ಹೋಗ್ಬೇಕು. ಹೃದಯದ ರಚನೆಯನ್ನ ಯಾರು ವಿವರಣೆ ಮಾಡ್ತೀರಾ? ಹೃದಯವು ಅವರವರ ಅಂಗೈಯ ಎಡಗೈ ಮುಷ್ಟಿಯಷ್ಟಿರುತ್ತೆ. ಹೃದಯವು ಹೃದಯ ಸ್ನಾಯುಗಳೆಂಬ ಸ್ನಾಯು ಅಂಗಾಂಶದಿಂದ ಮಾಡಲ್ಪಟ್ಟಿದೆ. ಹೃದಯದ ಸ್ನಾಯುಗಳು ಆಯಾಸಕ್ಕೆ ಬೇಗ ಒಳಗಾಗಲ್ಲ, ಕಾರಣವು ಅನೈಚ್ಛಿಕ ಸ್ನಾಯುಗಳು. ಹೃದಯದಲ್ಲಿ ನಾವು ಎರಡು ಪ್ರಮುಖ ಭಾಗಗಳಾಗಿ ನೋಡ್ತೀವಿ, ಎಡಭಾಗ ಮತ್ತು ಬಲಭಾಗ. ಎಡಭಾಗದಲ್ಲಿ ಯಾವಾಗಲೂ ಆಮ್ಲಜನಕ ಸಹಿತ ರಕ್ತ ಸರಬರಾಜಾಗ್ತಾ ಇರುತ್ತೆ, ಬಲಭಾಗದಲ್ಲಿ ಯಾವಾಗಲೂ ಆಮ್ಲಜನಕ ರಹಿತ. ಆಗ ಎಮ್ಮೆನೂ ಕೊಡಿಸ್ತಾನೆ ವಿಜಯನಗರದ ಸಾಮ್ರಾಜ್ಯ ಅಧಿಪತಿ ಕೃಷ್ಣದೇವರಾಯ. ಒಂದು ತಿಂಗಳ ಸಮಯಾವಕಾಶನೂ ಕೊಡ್ತಾನೆ. ಒಂದು ತಿಂಗಳ ಸಮಯಾವಕಾಶ ನೋಡಿದಾಗ ಯಾರ್ಯಾರು ಹೆಂಗ್ ಸಾಕ್ತಾರೆ ಅನ್ನೋದನ್ನ ವೀಕ್ಷಣೆ ಮಾಡ್ಬೇಕಾದ್ರೆ ತೆನಾಲಿ ರಾಮಕೃಷ್ಣ ಬುದ್ಧಿವಂತ ಆಗಿರೋದ್ರಿಂದ ಏನ್ ಮಾಡ್ತಾನೆ, ತನ್ನ ಬೆಕ್ಕಿಗೆ ಹಾಲನ್ನ ಕುಡ್ಸಕ್ಕೆ ಹೋಗಲ್ಲ. ಫಸ್ಟ್ ಡೇನೆ ಏನ್ ಮಾಡಿರ್ತಾನೆ ಅವನು ಅಂದ್ರೆ ಚೆನ್ನಾಗಿ ಹಾಲನ್ನ ಕುದಿಸ್ಬಿಡ್ತಾನೆ. ನಾವೆಲ್ಲ ಮನೆಗಳಲ್ಲಿ ಬೆಕ್ಕಿಗೆ ಹಾಲು ಹಾಕ್ರಿ ಅಂದ್ರೆ ಸುಡೋ ಹಾಲು ಹಾಕಲ್ಲ, ತಣ್ಣನೆ ಹಾಲು. ಆ ಕರೆದಿರ್ತಕ್ಕಂಥ ಹಾಲಿಗೆ ಸ್ವಲ್ಪ ನೀರನ್ನ ಮಿಶ್ರಣ ಮಾಡಿ ಮತ್ತೆ ಗಟ್ಟಿಯಲ್ಲಿ ಹಾಕ್ಬಿಟ್ರೆ ನಮಗೊಂದು ಬೇಟೆ ಆಡಲ್ಲ ಇಲಿಗಳನ್ನ ಅಂತೇಳಿ ಸ್ವಲ್ಪ ನೀರು ಮಿಶ್ರಣ ಮಾಡಿ ನೀರು ಹಾಕಿರ್ತೀವಿ. ಯಾಕಂದ್ರೆ ಹಸಿವು ಆಗ್ಬೇಕು ಅದಕ್ಕೆ, ಮತ್ತೆ ಅದು ಬೇಟೆ ಆಡ್ಬೇಕು, ಇಲಿಗಳನ್ನು ತಿನ್ಬೇಕು. ಆದ್ರೆ ತೆನಾಲಿ ರಾಮಕೃಷ್ಣ ಏನ್ ಮಾಡ್ದ, ಚೆನ್ನಾಗಿ ಕುದಿಸ್ತಕ್ಕಂಥ ಹಾಲನ್ನ ತಗೊಂಡೋಗಿ ಬಟ್ಲಿಗೆ ಹಾಕಿ ಬೆಕ್ಕಿಗೆ ಕುಡಿಲಿಕ್ಕೆ ಇಡ್ತಾನೆ. ಹಾಲನ್ನ ನೋಡಿದ ತಕ್ಷಣ ಬೆಕ್ಕು ಸಹಜವಾಗಿ ಓಡ್ ಬರೋದು ಸಹಜ. ಓಡ್ ಬಂದಿರ್ತಕ್ಕಂಥ ಬೆಕ್ಕು ಬಟ್ಲಿಗೆ ಬಾಯನ್ನ ಹಾಕಿದ ತಕ್ಷಣ ಅದರ ಬಾಯಲ್ಲಿ ಏನಾಗುತ್ತೆ, ಸುಟ್ಟು ಬಿಡುತ್ತೆ. ನೆಕ್ಸ್ಟ್ ಡೇ ಇಂದ ಅದು ನಿನ್ನ ತಣ್ಣನೆಯನ್ನ ಹಾಲು ಹಾಕಿದ್ರು ಸಹ ಹಾಲು ಕಂಡ್ರೆ ಸಾಕು, ಅದು ಬೆಕ್ಕು ಓಡ್ಲಿಕ್ಕೆ ಶುರು ಮಾಡುತ್ತೆ. ಆ ಬೆಕ್ಕನ್ನ ಹೆಂಗೋ ಮಾಡಿ ಅವನು ಸಂಪಾದನೆ ಮಾಡ್ಕೊಂಡು ಸ್ವಲ್ಪನೇ ತಣ್ಣನ ಹಾಲನ್ನ ಅವನು ಹೆಂಗೆ, ನೀವ್ ಹೆಂಗೆ ಡ್ರಿಪ್ ಇರಿಗೇಷನ್ ಮಾಡ್ತಿರಲ್ಲ, ಗ್ಲೂಕೋಸ್ ಹಾಕ್ತಾರೆ, ಆ ರೀತಿ ಬಾಯಲ್ಲಿ ಅವನೇ ಒಂದು ಬಟ್ಲು ತಗೊಂಡು ಹಾಕ್ಯಂತ ಹಾಕ್ಯಂತ ಒಂದು ಸಹಜವಾಗಿ ಸಾಕೊಂಡು ಬರ್ತಾನೆ. ಒಂದು ತಿಂಗಳು ಅವಧಿ ಆಗುತ್ತೆ. ಎಲ್ಲಾ ಬೇರೆ ಸಭಿಕರೆಲ್ಲ ಒಳ್ಳೆ ದಷ್ಟಪುಷ್ಟವಾಗಿ ಎಷ್ಟೆಷ್ಟು ಕೆಜಿ ತೂಕ ಹಾಕ್ತಾರೆ. ಅವೇನ್ ಸರ್ 10-20 ಕೆಜಿ ಬೆಕ್ಕು ತೂಗ್ತಾ ಇರ್ತಾರೆ ಸರ್, ಅಷ್ಟು ದಷ್ಟಪುಷ್ಟ ಸಾಕಿರ್ತಾರೆ. ಆದ್ರೆ ತೆನಾಲಿ ರಾಮಕೃಷ್ಣ ಸಾಕಿರ್ತಕ್ಕಂಥ ಬೆಕ್ಕಿನ ಒಂದು ಹಾವಭಾವವನ್ನ ರಚನೆ ನೋಡಿದಾಗ ಸಭಿಕರೆಲ್ಲ ನಗ್ತಾರೆ. ಅಯ್ಯೋ ಇವ್ನು ಏನ್ ಹಿಂಗ್ ಸಾಕೊಂಡ್ ಬಂದಿದ್ದಾರಲ್ಲ, ಈ ಶಿಕ್ಷೆ ಗ್ಯಾರಂಟಿ, ಇವ್ನಿಗೆ ಬಹುಮಾನಕ್ಕೂ ಸಿಗೋದಿಲ್ಲ, ನಮಗೆ ಬಹುಮಾನ ಸಿಗುತ್ತೆ ಅಂತ ಅವರೆಲ್ಲ ಹೆಮ್ಮೆಯಿಂದ ಹೇಳ್ತಾ ಇರ್ತಾರೆ. ರಾಜನಿಗೆ ಬಹಳ ಮುಂಗೋಪ ಬರುತ್ತೆ. ಯಾಕೆಂದ್ರೆ ಹಾಲು ಕರಿಯಕ್ಕೆ ಎಮ್ಮೆ ಬೇಕು ಅಂತ ಕೇಳಿದನು ಇದೇ ತೆನಾಲಿ ರಾಮನೇ, ಬೇರೆ ಯಾರೂ ಕೇಳಿದ್ದಿಲ್ಲ. ಸುಮ್ಮನೆ ಈಗ ಹಾಲು ಕರಿಯಕ್ಕೆ ಎಮ್ಮೆ ಕೊಡಿಸಿದ್ರು ಸಹ ಇವನು ಚೆನ್ನಾಗಿ ಬೇಕು ಸಾಕೊಂಡ್ ಬಂದಿಲ್ಲ ಅಂತೇಳಿ, ಯಾಕೆ ನಿಮಗೇನು ಕೊಬ್ಬು ಜಾಸ್ತಿ ಆಗಿದೆಯಾ, ಯಾಕೆ ಸಾಕಿಲ್ಲ ಅಂತ ಕೇಳಿದಾಗ, ಕ್ಷಮಿಸಬೇಕು ಮಹಾಪ್ರಭು, ನೀವೇನೋ ಬೆಕ್ಕು ಕೊಟ್ಟಿದ್ರಿ, ಎಮ್ಮೆನೂ ಕೊಟ್ಟಿದ್ರಿ ಕರಿಯಕ್ಕೆ, ಆದ್ರೆ ಹಾಲು ಕುಡಿದೇ ಇರ್ತಕ್ಕಂಥ ಬೆಕ್ಕನ್ನು ನನಗೆ ಕೊಟ್ಟಿದ್ದೀರಾ.
ಬೇಕಾದ್ರೆ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಆಗ ಹಾಲು ತರಿಸ್ತಾನೆ ರಾಜ, ಬೆಕ್ಕಿನ ಬಟ್ಲಿಗೆ ಹಾಕ್ತಾನೆ. ಎಲ್ಲ ಬೆಕ್ಕುಗಳೆಲ್ಲ ಓಡ್ ಬಂದು ಸನ್ನಿವೇಶ ಬಟ್ಲಿಗೆ ಬಾಯಕದ್ ನೋಡ್ತಾನೆ. ಆದ್ರೆ ಈ ಬೆಕ್ಕು ಆ ಬಟ್ಲು ನೋಡಿದ ತಕ್ಷಣ ಎದ್ರಿ. ಆಗ ಆ ರಾಜ ನನ್ನಿಂದ ತಪ್ಪಾಗಿದೆಯಪ್ಪ ಅಂತೇಳಿ ಬಹುಮಾನವನ್ನ ಅವನಿಗೆ.